ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ಲಕ್ಷ್ಮೀ ದೇವಿ ವಾರ ಮುಕ್ತಾಯ ಸಮಾರಂಭ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಜನವಾಡ ಗ್ರಾಮದಲ್ಲಿ ಪ್ರತಿ ವರ್ಷ ಲಕ್ಷ್ಮೀ ದೇವಿ ವಾರ ಎಂಬ ಪದ್ಧತಿ ರೂಢಿಯಲ್ಲಿರುತ್ತೆ. ಈ ಊರಿನ ಜನರನ್ನ ವಿಚಾರಣೆ ಮಾಡಿದಾಗ ವರ್ಷದಲ್ಲಿ ಐದು ವಾರ ನಾವು ಕಟ್ಟುನಿಟ್ಟಾಗಿ ಪಾಲಿಸ್ತೇವೆ. ಮಂಗಳವಾರ ಮತ್ತು ಶುಕ್ರವಾರ ಊರಿನ ಜನ ಯಾರೂ ಕೂಡ ಮನೆಯಲ್ಲಿ ಅಡಿಗೆ ಮಾಡೋ ಹಾಗಿಲ್ಲ, ಒಗ್ಗರಣೆ ಕೊಡೋ ಹಾಗಿಲ್ಲ, ರೊಟ್ಟಿ ಮಾಡೋ ಹಂಗಿಲ್ಲ. ಮತ್ತೆ ಹೊರಗೆ ಹೋಗ್ಬೇಕಾದ್ರೆ ಕಾಲು ನಡಿಗೆಯಲ್ಲೇ ಹೋಗ್ಬೇಕು, ಕಾಲಲ್ಲಿ ಚಪ್ಪಲಿ ಹಾಕೋದಿಲ್ಲ, ಯಾವುದೇ ರೀತಿ ದ್ವಿಚಕ್ರ ವಾಹನ, ಕಾರ್ ಬಳಸುವಂತಿಲ್ಲ ಅಂತ ತಿಳಿಸಿದ್ರು. ಯಾಕೆ ಈ ರೀತಿ ಅಂತ ಪ್ರಶ್ನೆ ಮಾಡಿದಾಗ ಊರಿನ ಜನರು ಈ ರೀತಿ ಕಟ್ಟುನಿಟ್ಟಾಗಿ ವಾರ ಪಾಲನೆ ಮಾಡಿದ್ರೆ ಊರಲ್ಲಿ ಯಾವುದೇ ರೀತಿ ಕಷ್ಟಗಳು ಬರೋದಿಲ್ಲ ಹಾಗೂ ದನಕರುಗಳಿಗೆ ಯಾವುದೇ ಕಾಯಿಲೆ ಬರೋದಿಲ್ಲ ಅಂತ ಜನರ ನಂಬಿಕೆ ಆಗಿದೆ. ಹಾಗೂ ವಾರದ ಕೊನೆ ದಿನ ಊರಿನ ಎಲ್ಲಾ ಜನರು ಸೇರಿ ಗ್ರಾಮ ದೇವತೆ ಆದಂತಹ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಕಾಲು ನಡಿಗೆಯಲ್ಲಿ ಹೋಗಿ ದೇವಿಗೆ ನೈವೇದ್ಯ ಸಲ್ಲಿಸಿ ಆಶೀರ್ವಾದ ಪಡಿತಾರೆ. ಇದು ಕೇವಲ ಜನವಾಡ ಗ್ರಾಮ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಸಾಕಷ್ಟು ಗ್ರಾಮಗಳಲ್ಲಿ ಈ ರೀತಿ ಪದ್ಧತಿಗಳು ಕಂಡುಬರುತ್ತವೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದಂತಹ ಬಸಪ್ಪ ಚಾಮಗೌಡ, ಗೌಡಪ್ಪ ಬಾಡಗಿ, ಯಲ್ಲಪ್ಪ ಯಲಶೆಟ್ಟಿ, ಸುರೇಶ ಅವಟಿ, ಶಬ್ಬೀರ್ ಪಾಟೀಲ್, ಸಾದಿಕ್ ಮೇಟಿ ಪಾಟೀಲ್, ಉಮ್ಮರ್ ಕಮಲನವರ ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಮಾರುತಿ ಗುರಾವ್, ಉಪಾಧ್ಯಕ್ಷರಾದಂತಹ ಚಿದಾನಂದ್ ಜಾಮಗೌಡ, ಸದಸ್ಯರಾದಂತಹ ಆನಂದ್ ಬಡ್ಡೂರ್, ಮತ್ತಪ್ಪ ಚೌಲಗಿ ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರು ಆದಂತಹ ಮಾಂತೇಶ್ ಕಾಂಬ್ಳೆ, ಮುಬಾರಕ್ ಕಮಲಾನವರ ಹಾಗೂ ಗ್ರಾಮದ ಎಲ್ಲಾ ಗುರು ಹಿರಿಯರು ಉಪಸ್ಥಿತರಿದ್ದರು. ವರದಿ ಹಜರತ್ ಅಲಿ ಕಮಲಾನವರ, news twenty six Kannada, Athani. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.